ಪಿರಿಯಾಪಟ್ಟಣ ತಾಲೂಕಿನ ರಾವಂದೂರು ಗ್ರಾಮದ ಶಿವು ಅವರು ಭಾರತೀಯ ಸೇನೆಯಿಂದ ನಿವೃತ್ತಿಯಾದ ಬಳಿಕ ಗ್ರಾಮೀಣ ಭಾಗದಲ್ಲಿ ಭಾರತೀಯ ಸೇನೆ ಮತ್ತು ಪೊಲೀಸ್ ಇಲಾಖೆಗೆ ಸೇರಬಯಸಲು ಇಚ್ಛಿಸುವ ಆಸಕ್ತರಿಗೆ ದೈಹಿಕ ಹಾಗೂ ಮಾನಸಿಕ ಸಾಮರ್ಥ್ಯದ ಬಗ್ಗೆ ಉಚಿತ ತರಬೇತಿ ನೀಡುತ್ತಿದ್ದಾರೆ. ಪಿರಿಯಾಪಟ್ಟಣ ತಾಲೂಕಿನ ಕಿತ್ತೂರು ಗ್ರಾಮದ ಸರ್ಕಾರಿ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಯೋಗಪಟು ಸಂಜನಾ ಅವರೊಂದಿಗೆ ಆಸಕ್ತ ಯುವಕರಿಗೆ ತರಬೇತಿ ನೀಡಿದ್ದಾರೆ. ಇವರು ಈಗಾಗಲೇ ಪಿರಿಯಾಪಟ್ಟಣದ ಬೆಟ್ಟದಪುರ ರಸ್ತೆಯಲ್ಲಿ ಮತ್ತೋರ್ವ ನಿವೃತ್ತ ಸೈನಿಕ ಸ್ವಾಮಿ ಅವರೊಟ್ಟಿಗೆ ಸೇರಿ ಶಿವು ಸೈನಿಕ ಅಕಾಡೆಮಿ ತೆರೆದಿದ್ದು, ಆಸಕ್ತರು ಶಿವುರವರ ದೂರವಾಣಿ ಸಂಖ್ಯೆ 7986110633ಗೆ ಸಂಪರ್ಕಿಸಬಹುದು.
ಈ ಥರ ಮಾಡ್ಕೋಬೇಕು, ಈ ಥರ ಮಾಡಿ. ಅದನ್ನು ಕಂಟಿನ್ಯೂ ಮಾಡ್ತಾ ಇರಿ ಅದನ್ನು. ಈ ಥರ. Speed, speed, speed. Speed ಮಾಡಬೇಕು, ಸ್ಪೀಡ್ ಮಾಡಬೇಕು. Come on, come on. Stop, stop.